ಆಗಿತ್ತು ಏನಿದು, ಯಾರ ಮೇಲೆ ಆರೋಪ ಮಾಡ್ತೀರಿ?
ಸರ್, ಅದು ಏನಾಗೈತೆ ಅನ್ನೋದೇನೋ ಗೊತ್ತಿಲ್ಲ.
ಹ್ಞೂ.
ಪೊಲೀಸ್ನವ್ರು ಗದಿಮ್ಕೊಂಡು ಹೋಗಿರೋದು ನಿಜ. ಅವನ ಜೊತೆಗೆ ಇದ್ದವ್ರನ್ನ 10 ಜನ ಕರ್ಕೊಂಡು ಹೋಗಿದ್ದಾರೆ.
ಹಾಂ. ಹಾಂ.
ಇವನ್ನ ಏನು ಮಾಡಿದಾರೋ ಗೊತ್ತಿಲ್ಲ. ಗದಿಮ್ಕೊಂಡು ಹೋದಾಗ ಹೊಡೆದಿದ್ದಾರೋ ಇಲ್ಲ ತಪ್ಸ್ಕೊಂಬಂದಿದ್ದಾನೋ ಅನ್ನೋದು ಗೊತ್ತಿಲ್ಲ. ಇವನು ಮನೆಗೆ ಬಂದ ಪರಿಸ್ಥಿತಿ ನೋಡ್ರೆ ಉಳಿಯೋ ಪರಿಸ್ಥಿತಿಗೆ ಇದ್ದಿಲ್ಲ. ಆ ಪರಿಸ್ಥಿತಿ ನಮ್ಮ ತಾಯಿಯವ್ರು ಎಬ್ಬಿಸಿದ್ರು. ನಾನು ಮಲಗಿದ್ದೆಲ್ಲ 2:30 ಆಗಿತ್ತು, ಮಲಗಿದ್ದೆ. ನಮ್ಮ ತಾಯಿಯವ್ರು ನಿಮ್ಮ ತಮ್ಮ ಹಿಂಗೆ ಮಾಡ್ತಾಯಿದ್ದಾನೆ ಬಾರಪ್ಪ ಅಂದರು.
ಹಾಂ.
ನಾನು ಕರ್ಕೊಂಡು ಹಂಗೆ ಅವನೇನು ಮುಟ್ಲಿಲ್ಲ ಏನಿಲ್ಲ. ನಾನು ಸೀದಾ ಓಮಿನಿ ಹತ್ರಕ್ಕೆ ಹೋದೆ.
ಹಾಂ.
ಓಮಿನಿ ಹುಡುಗನ ಕರ್ಕೊಂಬಂದು ಇದು ಸಂತೆಬೆನ್ನೂರು ಹಾಸ್ಪಿಟ್ಲಿಗೆ ಹೋದ್ವಿ.
ಹ್ಞೂ.
ಅಲ್ಲಿ ಒಬ್ಬರೊಬ್ರು ನರ್ಸಿದ್ರು.
ಹ್ಞೂ.
ಅಲ್ಲೇನೋ ಡಾಕ್ಟ್ರ್ ಇದ್ರು, ನಮ್ಮ ತಮ್ಮ ಬದುಕ್ಯಾರ ಬದುಕಾನೇನೋ ಗೊತ್ತಿಲ್ಲ ಸರ್. ಅಲ್ಲಿ ಡಾಕ್ಟ್ರ್ ಇಲ್ಲ ಪಾಪ.
ಹ್ಞೂ. ಹಾಂ.
ಒಬ್ಬರೊಬ್ರು ನರ್ಸ್ ಇದ್ದರು. ಅವ್ರು ಚೆಕ್ ಮಾಡಿ BP ಅದನ್ನೆಲ್ಲ ಚೆಕ್ ಮಾಡಿ ದಾವಣಗೆರೆ ಕರ್ಕೊಂಡು ಹೋಗ್ರಿ ಅಂದರು.
ಹಾಂ. ಹಾಂ. ಹಾಂ.
ಇಲ್ಲಿದ್ದ ಆಂಜನೇಯ ಮೇಲೆ ಬರೋತ್ತಿಗೆ ಅಲ್ಲೇ ಇದಾಗಿತ್ತು ಸರ್.
ಏನು ಹೊಡೆದಿದ್ದ ಪೆಟ್ಟು ಏನಾರು ಅದಾವ ಏನಾರು?
ಒಟ್ಟು ಏನಿಲ್ಲ, ಇಲ್ಲಿ ಪರಿಚಿರೋದೈತೆ ಸರ್ ಒಂತಕ್ಕೆ. ಎದೆ ಮಾತ್ರ ಎದೆ ಹಿಡ್ಕೊಂಡಿದ್ದು ಬಿಟ್ಟಿಲ್ಲ ಅವನು.
ಹಾಂ. ಎದೆ ಹಿಡ್ಕೊಂಡು ಇಲ್ಲಿ ಡಾಕ್ಟರ್ ಬರೋಣ ಏನಂದ್ರೆ ಇಲ್ಲಿ ಚೆಕ್ ಮಾಡೋಣ.
ಹ್ಞೂ, ಇಲ್ಲೇನು ಮಾಡಲಿಲ್ಲ, ಹೋಗಿತ್ತೆ ಅಂದ್ರು ಸರ್ ಇಲ್ಲಷ್ಟೇ.
ಅದು ಹೆಂಗೆ ಸತ್ತಾರ ಏನು ಗೊತ್ತಾಗಲ್ಲ.
ಏನೂ ಹೇಳಿಲ್ಲ ಅವರು.
ಹಾಂ. ಹಾಂ.
ECG ಮಾಡಿದರು, ಹೋಗೈತಲೆ ಅಂತ ಅಂದರು.
ಏನು ಮಾತಾಡಿದ ತಮ್ಮ ಬರುವಾಗ ಗಾಡಿದಾಗ ಏನಾರ?
ಬರುವಾಗ ಏನು ಮಾತಾಡಲಿಲ್ಲ ಅವನು, ಏನೂ ಹೇಳಿಲ್ಲ ಅವನು.
ಹಾಂ. ಹ್ಞೂ.
ಏನಪ್ಪ ಅಂತಂದರು, ಪೊಲೀಸ್ನವ್ರು ಹಿಂಗೆ ಅಂದ್ಕೊಂಬಂದ್ರಮ್ಮ ಅಂತ ಅಂದದ್ದು ಮಾತ್ರ ಅಷ್ಟೇ.
ಹಾಂ. ಹಾಂ. ಹಾಂ.
ಅಷ್ಟು ಬಿಟ್ಟರೆ ಎದೆ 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 ಅಂದ್ಕೊಂತಾನೆ ಇದ್ದವನು.
ಹಾಂ. ಹಾಂ.
ಏನು ಕಾರಣಕ್ಕೆ ಓಡಿಸ್ಕೊಂಬಂದ್ರಂತ್ರಿ ಅವರು?
ಅದು ಆ ಊರಲ್ಲಿ ರಾಮನವಮಿ ತೇರಿದೆ.
ಹಾಂ.
ತೇರಲ್ಲಿ ಇಸ್ಪೀಟ್ ಆಡ್ಕೊಂತ ಕೂತ್ಕೊಂಡಿದ್ದಾರೆ. ಇವನು ಹೋಗಿದ್ದಾನೆ, ಆಡೋಕೆ ಹೋಗಿದ್ದಾನೆ, ಏನು ಮಾಡೋಕೆ ಹೋಗಿದ್ದಾನೆ ಒಟ್ಟು ಗೊತ್ತಿಲ್ಲ.
ಹ್ಞೂ.
ರಾತ್ರಿ 2 ಗಂಟೆ ಅಂದರೆ ಊರಿಗೆ ಅವನು ಹೆಂಡ್ತಿ ಊರಲ್ಲಿದ್ದ, ಹೆಂಡ್ತಿ ಊರಿಗೆ ಹೋಗಿದ್ದ.
ಹ್ಞೂ. ಹ್ಞೂ. ಹ್ಞೂ.
ಹೆಂಡ್ತಿ ಊರಿಗೆ ಹೋಗಿದ್ದಾನೆ ಅಂತ ತಿಳ್ಕೊಂಡಿದ್ದೆ ನಾವು. ಅವನು ಹೋಗಿ ಅಲ್ಲಿ ನಿಂತ್ಕೊಂಡಿದ್ದಾನೆ, ಆಡೋಕೆ ಹೋಗಿದ್ದಾನೆ, ಒಟ್ಟು ಗೊತ್ತಿಲ್ಲ. ಹೋಗಿದ್ದಾರೆ. ಹೋದಾಗ ಪೊಲೀಸ್ನವ್ರು ರೈಡ್ ಮಾಡಿದ್ದಾರೆ. 10 ಜನ ಹಿಡ್ಕೊಂಡು ಹೋಗಿದ್ದಾರೆ. ಅವ್ರ ಜೊತೆಗಿದ್ದಾನೆ, 10 ಜನ ಹಿಡ್ಕೊಂಡು ಹೋಗಿದ್ದಾರೆ. ಇವನು ಒಂಚೂರು ತೆಗ್ವಾಗಿದ್ನ ಬಿಡಿಸ್ಕೊಂಬಂದಿದ್ದಾನೋ ಏನಾಗಿತ್ತೋ ಒಂದು ಗೊತ್ತಿಲ್ಲ. ಇವ್ನು ಬಂದ ಪರಿಸ್ಥಿತಿ ಆಗಿದ್ದಾನೆ.
ಓಡಿ ಬಂದಾನ ಸರ?
ಹ್ಞೂ, ಓಡಿ ಬಂದಿದ್ದಾನ, ಪೊಲೀಸ್ನವ್ರು ಹೊಡೆದಿದ್ದಾರೋ ಅದು ನಮಗೆ ಗೊತ್ತಿಲ್ಲದ ಮದು.
ಹಾಂ. ಹಾಂ.
ಒಟ್ಟು ಅವನ ಪರಿಸ್ಥಿತಿ ಬಂದಾಗ ಮಾತ್ರ ಆ ಥರ ಇತ್ತಷ್ಟೇ.
ಹಾಂ. ಹಾಂ.
ಯಾರು ಇಸ್ಪೀಟ್ ಯಾರು ಆಡಿಸ್ತಿದ್ರ ಅಥವಾ ಏನು?
ಆಡಿಸ್ತಾ ಇಲ್ಲ. ಊರ್ನವ್ರು ಒಂದು 5-6 ಜನ ನಮ್ಮವ್ರೆ ಆಡ್ತಾರೆ, ಬೇಜಾರಕ್ಕೆ ಆಡಿದ್ದಾರೆ. ಹಬ್ಬ ಅಲ್ಲ, ಹಂಗಾಗಿ ಬೇರೆ ಟೈಮ್ನಾಗ ಆಡಿಲ್ಲ, ಈ ಟೈಮ್ನಾಗ ಮಾತ್ರ ಆಡಿದ್ದಾರೆ ಅಷ್ಟೇ.
ಹ್ಞೂ.
ಊರ ಹತ್ರನೇ ಆಡಿರೋದೇ, ಊರು ಬಿಟ್ಟೆ ಹೊರಗೆ ಹೋಗಿಲ್ಲ, ಆಡಿಲ್ಲ. ಹಿಂಗೆ ಕಾಡ್ನಾಗ ಹೋಗಿ ಆಡಿದರೆ ಬಿಡ್ರೆ ಡೈಲಿ ಆಡ್ತಾರೆ ಅನ್ಬೋದಾಗಿತ್ತು. ಊರ ಪಕ್ಕನೇ ಆಡ್ತಿದ್ದಾರೆ.
ಹ್ಞೂ. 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 ಆ ಕಡೆ ಎಲ್ಲ ಕಾಡ್ನ್ಯಾಗ ಭಾಳ ಆಡ್ತಾರೆ.
ಹ್ಞೂ, ಈಗ ಕರ್ಕೊಂಡೋಗಿದಾರಲ್ಲ, ಅವ್ರನ್ನ ಬಿಟ್ಟು ಕಳಿಸಿದಾರಲ್ಲ.
ಹೌದು ಹೌದು. ಹಾಂ. ಹ್ಞೂ.
ಇವ್ನು ಗದಿಮ್ಕೊಂಡು ಹೋಗಿ ಅನಾಡಿಕೊಂಡು ಇದು ಮಾಡಿದರೆ, ಈಗ ಗದಿಮ್ಕೊಂಡು ಕತ್ಲತ್ನಾಗ ಯಾವ್ದು ಕರೆ ಮರಕ್ಕೆ ಹೋಗಿ ಡಿಕ್ಕಿ ಹೊಡ್ಕೊಂಡ್ವಿ, ಗುಂಡಕ್ಕೆ ಹೋಗಿ ಬಿದ್ವಿ. ಪೊಲೀಸ್ನವ್ರಿಗೆ ಜೀವ ತಂದು ಕೊಡಂಗಿದಾರಾ?
ಹ್ಞೂ. ಹ್ಞೂ.
ಸುಮ್ಮನೆ ಕೇಳೋದಲ್ಲ ನೀವು. ಪೊಲೀಸ್ನವ್ರಿಗೆ ಜೀವ ತಂದು ಕೊಡಂಗಿರ್ಬೇಕು, ಏನಾರ ಮಾಡಬೇಕು.
ಹ್ಞೂ. ಹ್ಞೂ. ಹ್ಞೂ.
ಹೌದಾ? ಗನ್ಕೊಂಡು ಹೋಗಾರಂದರೆ RTO ಏನಾಗಲಿ, ನಾವು ಒಂದು DL ಇಲ್ಲ ಅಂದರೆ ಏನು ಮಾಡಬೇಕು? ಇಲ್ಲ ಫೈನ್ ಹಾಕ್ಬೇಕು, ಇಲ್ಲ ಕೇಸ್ ಹಾಕ್ಬೇಕು. ಬೈಕ್ ತಗೊಂಬಂದು ಗದಿಮ್ಕೊಂಬಂದು ಹಿಡಿತಾರೆ, ಗೊತ್ತೈತಾನೆ ನಿಮಗೆ?
ಕರೆಕ್ಟ್.
ಹಿಂಗೆಲ್ಲ ಮಾಡ್ಕೊಂಡು ಹೋಗಿ ಆಕ್ಸಿಡೆಂಟ್ ಆಗಿ ಏನಾರು ಅನಾಹುತ ಆದರೆ ಯಾರು ಕೇಳ್ತಾರೆ? ಅವನ್ನೆಲ್ಲ ಕೇಳಲ್ಲ ತಾನೆ ಯಾರು?
ಹೌದು.
ಈಗ ಅನಾಹುತ ಆಗಿರೋದ್ಯಾರಿಗೆ? ನನಗೆ, ನಮ್ಮ ತಮ್ಮಗೆ, ನಮ್ಮ ಅಮ್ಮಗೆ.
ಹ್ಞೂ.
8 ಅಲ್ಲ 9 ತಿಂಗಳಾಯ್ತು ರೀ ಮದುವೆ ಆಗಿ ಅವನಿಗೆ. ಈಗ 8 ತಿಂಗಳ ಹುಡುಗಿ, ಆ ಹುಡುಗಿಗೆ ಇದುವರೆಗೆ ಹೇಳಿಲ್ಲ ನಾವು.
ಅವ್ರಿಗೆ ಪ್ರೆಗ್ನೆಂಟು.
8 ತಿಂಗಳು ಅಷ್ಟೇನು.
ಪ್ರೆಗ್ನೆಂಟ್ ಐತಂತೆ.
ಅವ್ರ ಮಿಸ್ಸಸ್ ಊರು ಯಾವುದು?
ದೊಡ್ಡಘಟ್ಟ.
ದೊಡ್ಡ.
ಹ್ಞೂ ಹ್ಞೂ ದಾವಣಗೆರೆ.
ಹ್ಞೂ.
ಹಾಂ, ಇಲ್ಲೇ ತ್ಯಾವಣಿಗೆ, ದಾವಣಗೆರೆ.
ತಾಲೂಕು ಚನ್ನಗಿರಿ ತಾಲೂಕು.
ಹ್ಞೂ, ತ್ಯಾವಣಿಗೆ.
ಹ್ಞೂ.